Hi friends, Sujata family ಲಾಗಿ ಸ್ವಾಗತ. ಇವತ್ತು ನಾವು ಯಾಜ್ಞವಲ್ಕ ಅವರದ ಸಮಾ ರಾಜ್ಯಮಟ್ಟ ಸಮಾವೇಶ ಇತ್ತು, ಅಲ್ಲಿ ಹೋಗಿದ್ವಿ ನೋಡ್ರಿ. ಇದು ಅಲ್ಲೆಲ್ಲ ಕಾರ್ಯಕ್ರಮದ್ದು ಅದೆಲ್ಲ ಫೋಟೋ ನೋಡ್ರಿ. ಅಲ್ಲಿ ಬೆಳಿಗ್ಗೆ ತಿಂಡಿ ಇತ್ತು, ಉಪ್ಪಿಟ್ಟು ಸಿರಾ ಇತ್ತು. ನಾವೆಲ್ಲ ನಿಂತು ನಮ್ಮ ಕ್ಯಾಟ್ರಿಂಗ್ ವರ್ಕ್ ಅಲ್ರಿ, ನಮ್ಮ ಫ್ರೆಂಡ್ಸು ನಾವೆಲ್ಲ ಬಡಿಸ್ತಾ ಇದ್ದೀವಿ ನೋಡ್ರಿ. ಇದಿಷ್ಟು ಅವರಿಗೆ ಜನ ಭಾಳ ಇತ್ತು, ನಿಂತ್ಕೊಂಡು ಗದ್ದಲ ಅಂದ್ರೆ ಗದ್ದಲಿತ್ತು. ಬೆಳಿಗ್ಗೆ ಟೈಮ್ನ ಎಂಟೂವರೆಗೆ, ಮಧ್ಯಾಹ್ನ ಎಲ್ಲ ನೋಡ್ರಿ ಜನ ಬರ್ತಾ ಇದ್ದಾರೆ. ಗುರುಗಳ್ದ ಕರ್ಕೊಂಡು ಇದು ಮಾಡಿದರು. ಪ್ರಾಣೇಶ್ ಅವರು ಬಂದಿದ್ದರು ಅಲ್ಲಿ ಕಾರ್ಯಕ್ರಮಕ್ಕೆ. ಇವರು ಗುರು ಗುರುಗಳು ನೋಡ್ರಿ, ಇದು ಅವ್ರ ಗುರುಗಳದ್ದು ಫೋಟೋ ಅಲ್ಲಿ ಹಾಕಿದ್ರು, ಅದನ್ನು ಫೋಟೋ ತೆಗೆದು ಹಾಕೀನಿ. ಆಮೇಲೆ ಗಣಹೋಮ ಮಾಡಿದರು ಗುರುಗಳು ಬಂದು. ಮಧ್ಯಾಹ್ನ ಊಟದ ನೋಡ್ರಿ ಇದೆಲ್ಲಾನು ಬಿಸಿಬೇಳೆ ಅನ್ನ, ಬುತ್ತಿ, ಟ್ರ್ಯಾಂಗಲ್ಸು, ಗೋಧಿ ಪಾಯಸ, ಉಪ್ಪಿನಕಾಯಿ ಎಲ್ಲ ಇತ್ತು ಜನಕ್ಕೆ. ಅದನ್ನೆಲ್ಲನೂ ಬಡಿಸಿದ್ವಿ. ಮಧ್ಯಾಹ್ನ ಮೂರುವರೆ ತನಕ, ನಾಲ್ಕು ಗಂಟೆ ತನಕ ಇತ್ತು ರೀ. ಆಮೇಲೆ ಸಂಜೆ ಮುಂದೆ ಶೋಭಾಯಾತ್ರೆ ಇತ್ತು ಗುರುಗಳದಿಂದ ಅಕ್ಷಯ್ ಪಾರ್ಕಿಂದ ಗೋಕುಲ್ ರೋಡ್ ತನಕ. ಇಷ್ಟೇ, ಮುಂದಿನ ಲಾಗ್ದೊಳಗೆ ನೀವು ಮತ್ತೆ ನೋಡಿರಿ. Thank you.